ಯುವ ಮುಂದಾಳು ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ತೊಟ್ಟೆತೋಡಿ ಇದ್ದಾರೆ. ಕ್ಯಾಂಪ್ಕೋದ ನಿರ್ದೇಶಕರಾಗಿ, ಜೊತೆಗೆ ಪ್ರಗತಿಪರ ಕೃಷಿಕರಾಗಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾಸರಗೋಡು ಜಿಲ್ಲೆಯ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾಗಿ, ಹತ್ತು ಹಲವು ಕ್ಷೇತ್ರಗಳ ಉದ್ಧಾರದ ಒಂದು ರೂವಾರಿಯಾಗಿ ಜನಮಾನಸದಲ್ಲಿ ತನ್ನ ಛಾಪನ್ನು ಒತ್ತಿದರು. ಇಲ್ಲಿಯ ಪರಿಸರದಲ್ಲಿ ಆದರೂ ಕೂಡ ಎಲ್ಲರ ಒಂದು ಮನಸ್ಸನ್ನು ಗೆದ್ದವರು, ಯುವಕರಾಗಿ ಎಲ್ಲ ಕಾರ್ಯಕ್ರಮ ತಮ್ಮನ್ನು ತಾವು ತೊಡಗಿಸಿದವರು. ಜೊತೆಗೆ ಕೊಂಡೆವೂರು ಆಶ್ರಮದ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮನ್ನು ತಾವು ತೊಡಗಿಸಿಕೊಡುವರು. ಅಂತಹ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ತೊಟ್ಟೆತೋಡಿ ಅವರಿಂದ ಸದಾಶಯದ ನುಡಿಗಳು.
ಕೇರಳದ ಎಲ್ಲ ಭಾಗಗಳಲ್ಲೂ ಹಾಗೆ ಈ ಭಾಗದಲ್ಲಿ ಕೂಡ ಹೆಚ್ಚು ಪ್ರಚಲಿತದಲ್ಲಿ ನಾವು ತಾಯಿಯ ಸ್ಥಾನದಲ್ಲಿ ನೋಡುವಂಥದ್ದು ಭಗವತಿಯನ್ನು. ಈ ಭಾಗದಲ್ಲಿ ಆರಾಧಿಸುವಲ್ಲಿ ಭಗವತಿ ತಾಯಿ ಪ್ರಾಮುಖ್ಯತೆಯನ್ನು ಪಡೆಯುತ್ತಾಳೆ. ಅಂತಹ ತಾಯಿ ಭಗವತಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕರ್ಮಯೋಗಿ ಎನಿಸಿಕೊಂಡ ಮಾಣಿಲ ಶ್ರೀಧಾಮದ ಮೋಹನ್ದಾಸ್ ಪರಮಹಂಸ ಸ್ವಾಮೀಜಿಯವರು ಈಗ ತಾನೇ ತೆರಳಿದ್ದಾರೆ. ಅವರಿಗೆ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ದೇವಸ್ಥಾನ ಹಾಗೆ ಈ ಭಾಗದ ಎಲ್ಲ ಇಂತಹ ಆರಾಧ್ಯ ಕೇಂದ್ರಗಳಿಗೆ, ಆರಾಧನಾಲಯಗಳಿಗೆ ಪ್ರಧಾನ ಅಚ್ಚಮಾರುಗಳು ಅಂತ ಗೊತ್ತು ನನಗೆ. ಅಂತಹ ಅಲ್ಲಿಯ ಸೇವೆಯನ್ನು ಮಾಡ್ತಾ ಇರುವಂಥ ಕ್ಷೇತ್ರದ ಎಲ್ಲ ಅರ್ಚಕ ವೃಂದಕ್ಕೂ ನಮನಗಳನ್ನು ಸಲ್ಲಿಸ್ತಾ, ಹಿರಿಯರಾದಂಥ ಗೋಪಾಲ್ ಬಂದಿಯೋಡು ನಮಗೆಲ್ಲ ಗುರುಗಳು ಇಲ್ಲಿ ಎದುರಿದ್ದಾರೆ. ಕೊಂಡೇವೂರಿನ ಆಶ್ರಮದಲ್ಲಿ ಆಗುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ನಾವೆಲ್ಲ ಅಲ್ಲಿ ಪ್ರಾರಂಭಿಸಿದಾಗ ಅವರು ಅಧ್ಯಕ್ಷರಾಗಿದ್ದು ಅವರೊಂದಿಗೆ ಅನೇಕ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಿದವರು ನಾನು. ಅವರು ಬಂದಾಗಲೇ ನೋಡಿದೆ, ಆಗ ವೇದಿಕೆಯಲ್ಲಿದ್ದರಿಂದಾಗಿ ಮಾತನಾಡಿಸಲಿಕ್ಕಾಗಲಿಲ್ಲ. ಅವರ ಮನೆಗೂ ಅನೇಕ ಬಾರಿ ಹೋಗಿದ್ದೇನೆ. ಅಂತಹ ಈ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳ ರೂವಾರಿಯು ಅವರು ಅಂತ ಗೊತ್ತು. ಅಂತಹ ಗೋಪಾಲ್ ಬಂದಿಯೋಡು ಅವರಿಗೆ ಕೂಡ ವಂದಿಸ್ತಾ, ಪ್ರಭಾಕರ ಚೌಟ್ರಿ ಇದ್ದಾರೆ ವೇದಿಕೆಯಲ್ಲಿ. ಹಾಗೆ ಎಲ್ಲ ವೇದಿಕೆಯಲ್ಲಿರುವಂಥ ಗೌರವಾನ್ವಿತ ಗಣ್ಯರಿಗೆ ಕೂಡ ನಮನಗಳನ್ನು ಸಲ್ಲಿಸ್ತಾ, ಸೇರಿದಂಥ ಸಜ್ಜನ ಬಂಧುಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ಭಗವತಿ ದುರ್ಗೆ ಲಕ್ಷ್ಮಿಗೂ ಹೋಲಿಸ್ತಾರೆ. ತಾಯಿ ಭಗವತಿಯನ್ನು ಆರಾಧಿಸುವುದು ಈ ಭಾಗದಲ್ಲಿ ಬಹಳ ಪ್ರಚಲಿತದಲ್ಲಿರುವಂತಹದ್ದು. ನಾವು ಹಿಂದೂಗಳಿಗೆ ಹೇಗೆ ಅಂತ ಹೇಳಿದರೆ ಪ್ರತಿಯೊಂದನ್ನು ಕೂಡ ದೇವರನ್ನು ಕಾಣುವಂಥದ್ದು. ಪ್ರತಿಯೊಂದರಲ್ಲಿ ಬರ್ತಾ ಇರುವಾಗ ರಸ್ತೆ ಬದಿಯಲ್ಲಿದ್ದರೆ ಕಲ್ಲು ಅದು ದೇವರು, ಈ ಮರವು ದೇವರು, ಅಶ್ವತ್ಥ ವೃಕ್ಷಕ್ಕಂತೂ ನಾವು ಕೈ ಮುಗೀತೇವೆ, ಅಥವಾ ನದಿ ಹರಿತರೆ ಅದು ದೇವರು, ಅದನ್ನು ಮಾತ್ರ ಸಮಾನ ಕಾಣ್ತೇವೆ. ಹಾಗೆ ಪ್ರಕೃತಿಯನ್ನು ಕಾಣ್ತೇವೆ ಮತ್ತು ಗಿಡ ಮರ ಕಲ್ಲು ಮಣ್ಣು ಏನಿದೆ ಎಲ್ಲವನ್ನು ಕೂಡ, ಭೂಮಿಯನ್ನು ಕೂಡ ತಾಯಿ ಅಂತ ಕರೆಯುವಂತಹ, ಗೋಮಾತೆಯನ್ನು ಕೂಡ ಮಾತೃಸ್ಥಾನದಲ್ಲಿ ಕಾಣುವಂಥ ಒಂದು ಸುಸಂಸ್ಕೃತ ಸಮಾಜ ನಮ್ಮದು. ಅಂತಹ ಸಮಾಜದಲ್ಲಿರೋ ನಾವು ಈ ಭಾಗದಲ್ಲಿ ದೇವರನ್ನು ತಾಯಿ ಭಗವತಿ ಅಂತ ಕಾಣ್ತೇವೆ. ತಾಯಿಗೆ ಮೊದಲ ನಮನಗಳು, ಮಾತೃದೇವೋಭವ ಅಂತ ನಾವು ಹೇಳ್ತೇವೆ. ಹಾಗಾಗಿ ಅಪ್ಪೆ ಸ್ಥಾನದಲ್ಲಿ ಭಗವತಿನ ತೂಪನೆ ಅಂತ ಹೇಳುವಂತಹದ್ದು ನಮ್ಮ ಪ್ರಚಲಿತದಲ್ಲಿರುವಂತಹದ್ದು. ಇಲ್ಲಿ ಬಹುಶಃ ದೇವನೊಬ್ಬ ನಾಮ ಹಲವು ಅಂತಿದೆ. ಹಾಗಾಗಿ ಅನೇಕ ಹೆಸರುಗಳಿಂದ ಕರೆಯಲ್ಪಡುವಂಥ ಭಗವಂತ ಕೊನೆಗೆ ಅದೆಲ್ಲವೂ ಸೇರುವಂಥದ್ದು ಒಬ್ಬನೇ ಸರ್ವಶಕ್ತನಾದ ಭಗವಂತನಿಗೆ ನಾವು ನಂಬುವಂಥದ್ದು ಹಲವು ವಿಧಗಳಲ್ಲಿ ಹಲವು ರೂಪಗಳಲ್ಲಿ ಇರಬಹುದು. ಆದರೆ ಕೊನೆಗೆ ಎಲ್ಲವೂ ಸಲ್ಲುವುದು ಅದು ಒಬ್ಬನಿಗೆ. ಎಲ್ಲ ಧರ್ಮಗಳಿರುವಂತೆಯೂ ನಾವು ಸರ್ವಶಕ್ತನಾದ ಭಗವಂತನನ್ನು ಹಲವು ರೂಪಗಳಲ್ಲಿ ಕಾಣ್ತೇವೆ. ಪ್ರತಿಯೊಬ್ಬರು ಅವರವರ ಭಾವಕ್ಕೆ, ಭಕುತಿಗೆ, ವಿಶ್ವಾಸಕ್ಕೆ ತಕ್ಕಂತೆ ನಂಬ್ತಾ ಬರ್ತಾರೆ. ಹಾಗೆ ನೋಡಿದರೆ ಈ ಭಾಗದಲ್ಲಿ ಇಲ್ಲೇ ಸಮೀಪದಲ್ಲಿ ನಾವು ನೋಡುವಂಥಲ್ಲಿ ಭಗವತಿಯಲ್ಲಿ ಬಳ್ಳಂಗುಡಿಲು ಭಗವತಿ ಅಂತ ಬಹಳ ಖ್ಯಾತಿ, ಅಥವಾ ಕನಿಲದಲ್ಲಿ ಅಥವಾ ಮಂಗಲ್ಪಾಡಿ ಭಾಗಕ್ಕೆ ಹೋದರೆ ಅಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಭಗವತಿಯ ಆರಾಧನೆಯನ್ನು ನಾವು ನೋಡ್ತಾ ಇದ್ದೇವೆ. ಕೇರಳ ಆಚೆ ಹೋದರೂ ಚೊಟ್ಟಾನಿಕೆರೆ, ಆಟುಕಲ್ಲ, ಹಾಗೆ ಅನೇಕ ತಿರುವನಂತಪುರದವರೆಗೆ ಭಗವತಿಯ ಅದೆಷ್ಟು ಆರಾಧನೆಗಳಿವೆ ಅಂತ ಹೇಳಿದರೆ ಲೆಕ್ಕಕ್ಕೆ ಸಿಗಲಿಕ್ಕಿಲ್ಲ. ಅಷ್ಟೊಂದು ರೀತಿಯಲ್ಲಿ ನಾವು ಆ ತಾಯಿಯನ್ನು ಆರಾಧಿಸ್ತಾ ಇದ್ದೇವೆ. ಇವತ್ತು ಬಹುಶಃ ದೂರದ ಮುಂಬೈಯೋ, ಮಹಾರಾಷ್ಟ್ರ, ಪೂನಾ ಅಥವಾ ಈ ಭಾಗಕ್ಕೆ ಹೋದರೆ ಕರ್ನಾಟಕದ ಇನ್ನಿತರ ಭಾಗಗಳಲ್ಲೂ ಇರುವಂತಹ ತಾಯಿಯನ್ನು ಆಸ್ಥಾನದಲ್ಲಿ ನೋಡುವಂಥವರು ಅಲ್ಲಿ ಕೂಡ ಅಂತಹ ಭಗವತಿ ಆಲಯಗಳನ್ನು ಪ್ರತಿಷ್ಠಾಪಿಸಿದ್ದಾರೆ ಮತ್ತು ಅಲ್ಲಿ ಕೂಡ ಅವರು ನಂಬ್ತಾ ಬರ್ತಾ ಇದ್ದಾರೆ. ನಮಗೆ ಬೇಡಿದ್ದನ್ನು ಕೊಡುವಂತಹ ಅಂತಹ ತಾಯಿಗೆ ಈ ಒಂದು ಕಾರ್ಯ ಇಲ್ಲಿ ನಾನು ಕಳೆದ ನವೆಂಬರ್ನಲ್ಲಿ ಇಲ್ಲಿಗೆ ಬಂದಿದ್ದೆ. ಆಗ ಪೂರ್ತಿ ಎದುರಿದ್ದಂತಹ ಎಲ್ಲವನ್ನು ತೆಗೆದು ಅಗೆದು ಅಲ್ಲಿ ಶಿಲಾನ್ಯಾಸ ಆದಂತಹದ್ದು. ಕೇವಲ 3.5 ತಿಂಗಳು ಅಂತ ಹೇಳಿದರು. ಬಹುಶಃ ಪ್ರಾರಂಭಿಸಿ ಇನ್ನೂ 2-3 ತಿಂಗಳು ಪೂರ್ತಿ ಆಗದ ರೀತಿಯಲ್ಲಿ ಒಂದು ಅದ್ಭುತವಾದ ರೀತಿಯಲ್ಲಿ ಈ ಕೆಲಸ ಆಗಿದೆ. ಅದಕ್ಕಾಗಿ ಇದರ ಹಿಂದೆ ದುಡಿದಂತಹ ಕೈಗಳಿಗೆ ಆತ್ಮೀಯರಾದಂಥ ಜಯರಾಮರು ಇರ್ಬೋದು, ಜಗದೀಶರು ಇರ್ಬೋದು, ಅಥವಾ ಶೇಖರಣ್ಣ ಮತ್ತು ಎಲ್ಲ ಈ ಭಾಗದ ದುಡಿದಂಥ ತಾಯಂದರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. 2.5 ತಿಂಗಳಲ್ಲಿ ಒಂದು ಕಾರ್ಯವನ್ನು ಮುಗಿಸಿದ್ದಾರೆ ಅಂತ ಹೇಳಿದರೆ ಅದು ನಂಬಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನೀವು ಉಳಿದವರಿಗೆ ಮಾಹಿತಿಯನ್ನು ಕೊಡುವಲ್ಲಿಯೋ ಅಥವಾ ಉಳಿದವರನ್ನು ಕರೆಯುವಲ್ಲಿಯೋ ಹಿಂದೆ ಬಿದ್ದಿರಬಹುದು. ಯಾಕೆಂದರೆ ಅನಿವಾರ್ಯತೆ ಎಲ್ಲವೂ ತಾಯಿಯ ಮೇಲಿತ್ತು ನಮ್ಮ ಕೇಂದ್ರೀಕೃತ ಮನಸ್ಸು. ಹಾಗಾಗಿ ಆ ಕಾರ್ಯ ಮೊದಲಾದರೆ ಸಾಕು, ಮತ್ತೆಲ್ಲವೂ ಮತ್ತೆ ಅಂತ ಹೇಳುವಂತಹ ಒಂದು ಚಿಂತನೆಯೊಂದಿಗೆ ಈ ಒಂದು ಕಾರ್ಯ ಕೇಳಿದ್ದೀರಲ್ಲ, ಅದು ತಾಯಿಗೆ ಖಂಡಿತ ತೃಪ್ತಿ ತಂದಿರಬಹುದು. ಮತ್ತು ಇವತ್ತು ಅದರಿಂದಾಗಿ ಇಲ್ಲಿ ಸುಂದರವಾಗಿ ಅದು ಮತ್ತೊಮ್ಮೆ ನಿರ್ಮಾಣಗೊಂಡು ನಿಂತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜಾತ್ರೆ ಸಂದರ್ಭಗಳಲ್ಲಿ ಯಾರಿಗೆ ಬಿಟ್ಟು ಹೋಗಿದ್ರು ಅಂಥವರೆಲ್ಲರೂ ಬಂದು ಸೇರಿಕೊಳ್ತಾರೆ ಮತ್ತು ಆ ತಾಯಿಯನ್ನು ಆರಾಧಿಸುವಲ್ಲಿ ನಿಮ್ಮೊಂದಿಗೆ ಸದಾ ಇರ್ತಾರೆ ಅಂತ ಹೇಳುವಂತಹ ಭರವಸೆಯೊಂದಿಗೆ, ಭಾವನೆಯೊಂದಿಗೆ ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ಬಳ್ಳಂಗುಡೆಲು ಅಂತ ಹೇಳುವಂಥ ಕ್ಷೇತ್ರ ಬಗ್ಗೆ ಹೇಳೋದಿದ್ರೆ, ನಾನು 1900 ನನ್ನ ಬಾಲ್ಯದಲ್ಲಿ 74, 75ರಲ್ಲಿ ನಮ್ಮ ಭಾಗದಲ್ಲಿ ಮೀಯಪದ ಚಿಗುರುಪಾದೆ ಭಾಗದಲ್ಲಿ ವಿಚಾರಿಸಿದರೆ ಬಹುಶಃ ಆಗ ಇದ್ದಂಥ ಒಂದೇ ಜಾತ್ರೆ ಬಳ್ಳಂಗುಡೇಲು ಜಾತ್ರೆ. ನನ್ನ ಬಾಲ್ಯದಲ್ಲಿ ನಮ್ಮ ಮನೆಗೆ ಕೆಲಸಕ್ಕೆ ಬರ್ತಾ ಇದ್ದಂತಹ ಎಲ್ಲ ಅನೇಕ ಪ್ರಾಯಸ್ಥರು ಹೇಳೋದು ಈ ಸಂದರ್ಭದಲ್ಲಿ ಮಾರ್ಚ್ ಬಂದಾಗ ಇಂಕ ಬಳ್ಳಂಗುಡಿಯಲ್ಲಿ ಜಾತ್ರೆಗೆ ಪೋಯಾರಣ್ಣು ಅಂತೇಳಿ ಖರ್ಚಿಗೆ ಹಣ ತಗೊಂಡು ಬರ್ತಾಯಿದ್ರು ಈ ಭಾಗಕ್ಕೆ. ನನಗೆ ಬಾಲ್ಯದಲ್ಲಿದ್ದಂಥದ್ದು. ಆಗ ಕೆಲವೇ ಕೆಲವು ದೇವಸ್ಥಾನಗಳು ಅಥವಾ ದೈವಸ್ಥಾನಗಳ ವಾರ್ಷಿಕ ಉತ್ಸವ, ನೇಮಾದಿ ಉತ್ಸವಗಳು ಮತ್ತು ಉಳಿದಂಥ ವಿಚಾರಗಳಿದ್ದಾಗ ಬೆರಳೆಣಿಕೆಯಷ್ಟು ಕೂಡ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಬಳ್ಳಂಗುಡಲು ಖ್ಯಾತಿಯನ್ನು ಹೊಂದಿತ್ತು. ಬಳ್ಳಂಗುಡಲಿಗೆ ಜಾತ್ರೆಗೆ ಹೋಗುವುದು ಅಂದರೆ ಆ ಸಂದರ್ಭದಲ್ಲಿ ಎಲ್ರಿಗೂ ಸಂಭ್ರಮ. ಆಗ ಈಗ ತಾನೇ ಹೇಳಿದರು ಅನ್ನದಾನ ಇತ್ಯಾದಿಗಳು ಇರಲಿಲ್ಲ ಅಂತ. ಒಂದು ಕ್ಷೇತ್ರ ಅನ್ನದಾನ ಸೇವೆಯನ್ನು ಪ್ರಾರಂಭಿಸಿದ ಮೇಲೆ ಮತ್ತಷ್ಟು ವೈಭವೋಪೇತವಾಗಿ ವಿಜೃಂಭಿಸ್ತದಂತೆ. ಹಾಗಾಗಿ ಯಾವತ್ತು ಮಾಣಿಲ ಶ್ರೀಗಳ ಪ್ರೇರೇಪಣೆಯೊಂದಿಗೆ ಇಲ್ಲಿ ಅನ್ನದಾನ ಪ್ರಾರಂಭಿಸಿದಂಥ ಶೇಖರಣೆ ಹೇಳಿದರು. ಆಮೇಲೆ ಬಹುಶಃ ಮತ್ತಷ್ಟು ಖ್ಯಾತಿಯನ್ನು ಗಳಿಸಿತು. ಇವತ್ತು ಹೆಜ್ಜೆ ಹೆಜ್ಜೆಗೂ ನಾವು ದೇವಸ್ಥಾನಗಳು, ದೈವಸ್ಥಾನಗಳು, ಭಜನಾ ಮಂದಿರಗಳನ್ನು ಕಾಣ್ತಾ ಇದ್ದೇವೆ ಮತ್ತು ಅಲ್ಲೆಲ್ಲ ವಾರ್ಷಿಕ ಜಾತ್ರೋತ್ಸವಗಳು ಇನ್ನಿತರ ವಿಚಾರಗಳೆಲ್ಲವೂ ಆಗ್ತಾ ಇರ್ತದೆ. ಆದರೆ ಇಂತಹ ಹಳೆಯ ಪುರಾತನವಾದ ಮತ್ತು ಇತಿಹಾಸ ಇರುವಂಥ, ಹೀಗಾಗಿ ಹೇಳುವಂಥ 800 ವರ್ಷಗಳು ಇನ್ನು ಅಥವಾ ಅದಕ್ಕಿಂತ ಹಿಂದೆ ಇರುವಂತಹ ಕ್ಷೇತ್ರಗಳಲ್ಲಿ ನಮಗೆ ಬಾಲ್ಯದಿಂದಲೇ ಗೊತ್ತಿದ್ದಂತಹ ಕ್ಷೇತ್ರಗಳಲ್ಲಿ ನಡೆಯುವಂತಹ ಇಂತಹ ಜಾತ್ರೆಗಳಿದೆಯಲ್ಲ, ಅದಕ್ಕೆ ಬಹಳ ಪುಣ್ಯತಮವಾದ ಮತ್ತು ಅದು ಬಹಳ ಶ್ರೇಷ್ಠವಾದಂಥ ನನ್ನ ಭಾವನೆ. ಹಾಗೆ ಪ್ರತಿ ವರ್ಷದ ಜಾತ್ರೋತ್ಸವಕ್ಕೂ ಒಂದೆರಡು ವರ್ಷ ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕೆ ಆಗದಿರ್ಬೋದು. ಇಲ್ಲಿಗೆ ಜಯರಾಮರು ಅಥವಾ ಇವರು ಹೇಳಿದಾಗ ನೇರ ಬಂದು ಕೈ ಮುಗಿದು ಹೋಗುವಂಥ ಪದ್ಧತಿಯನ್ನು ಇಟ್ಟುಕೊಂಡಿದ್ದೇವೆ. ಬಹುಶಃ ಪ್ರಭಾಕರ ಚೌಟ್ರು ಬಂದಾಗ ನಾನು ಅವರನ್ನು ನೋಡಿ ದಿಗ್ಭ್ರಮೆಗೊಂಡೆ. ಯಾಕೆಂದರೆ ಇತ್ತೀಚೆಗೆ ತಾನೇ ಅನಾರೋಗ್ಯದಿಂದ ಅವರು ಇದ್ದಂಥದ್ದನ್ನು ನಾನು ಕಣ್ಣಾರೆ ಕಂಡವ. ಇವತ್ತು ಅದೆಷ್ಟು ಪ್ರೀತಿಯಿಂದ ಇಲ್ಲಿಗೆ ಬಂದಿದ್ದಾರೆ ಅಂದರೆ ಬಹುಶಃ ಅದು ಭಗವತಿ ಮೇಲೆ ಹಾಗೆ ಇಲ್ಲಿರುವಂಥ ಅವರ ಆತ್ಮೀಯರ ಮೇಲಿನ ಒಂದು ಕಳಕಳಿಯಿಂದ ಬಂದಿದ್ದಾರೆ ಅಂತ ನಾನೇ ಬಹಳ ಆಶ್ಚರ್ಯಪಟ್ಟೆ. ಹಾಗೆ ಈ ಕ್ಷೇತ್ರದಲ್ಲಿ ಜರುಗುವಂಥ ನಮ್ಮ ಸಂಪ್ರದಾಯದ ಹಳೆಯ ಏನಿದೆ ಎಲ್ಲ ಸಂಬಂಧಪಟ್ಟಂಥ ವಿಚಾರಗಳು, ದೈವಸ್ಥಾನಗಳು ಅಥವಾ ಇಂಥಲ್ಲೆಲ್ಲ ನಾವು ನಂಬುವಂಥ ನಮ್ಮ ಕ್ಷೇತ್ರಗಳಲ್ಲಿ ಈಗಾಗಲೇ ತುಳುನಾಡಿನ ಪರಂಪರೆಯ ಏನೆಲ್ಲ ಕಾರ್ಯಗಳಿದೆ ಅದೆಲ್ಲ ಆಗ್ತಾ ಇದೆ ಅಂತಲೂ ಗೊತ್ತು. ಅಂತಹ ಎಲ್ಲ ಕಾರ್ಯಗಳು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪುರಾತನ ಸಂಸ್ಕೃತಿಯಿಂದ ಅದೆಲ್ಲವನ್ನು ಬೆಳೆಸುವಂಥದ್ದು, ಅಂಥದ್ದನ್ನು ಸಾಂಪ್ರದಾಯಿಕ ಚೌಕಟ್ಟಿನಲ್ಲಿ ಅದೆಷ್ಟು ಸಾಂಕೇತಿಕವಾಗಿ ಬೇಕೋ ಆ ರೀತಿಯಲ್ಲಿ ನಡೆಸ್ಕೊಂಡು ಬರಬೇಕಾದಂಥ ಕರ್ತವ್ಯ ಕೂಡ ನಮ್ಮದಿದೆ ಅಂತ ಹೇಳುವ ಮಾತನ್ನು ಹೇಳ್ತಾ, ತಾಯಂದಿರು ಇಲ್ಲಿ ಅನೇಕ ಮಂದಿ ದುಡೀತಾರೆ ಅಂತ ಗೊತ್ತು. ಯಾಕೆಂದರೆ ಈ ಭಾಗಕ್ಕೆ ಬಂದಾಗ ಇಲ್ಲಿ ಕಾಣುವಂಥ ಇವತ್ತಂತೂ ಬಹಳ ಸುಂದರವಾದಂಥ ಅವರ ಆ ಡ್ರೆಸ್ ಕೋಡ್ ಏನಿದೆ ಅದರಲ್ಲೇ ಗೊತ್ತಾಗ್ತದೆ. ಅಂತಹ ತಾಯಂದಿರ ದುಡಿಮೆ ಇಲ್ಲಿರುವಂಥದ್ದು ಪರಿಸರದವನಾಗಿ ಸಮೀಪದವನಾಗಿ ನನಗೆ ಚೆನ್ನಾಗಿ ಗೊತ್ತಿದೆ. ಅಂತಹ ತಾಯಂದಿರು ನಾವೆಲ್ಲರೂ ನಮ್ಮಂಥ ಆ ತಾಯಿಯ ಸೇವೆಯಲ್ಲಿ ತೊಡಗಿದ್ದೀರಲ್ಲ, ನಿಮಗೆಲ್ಲರಿಗೆ ಕೂಡ ಮತ್ತೊಮ್ಮೆ ನನ್ನ ನಮನಗಳನ್ನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ಇಲ್ಲಿ ಕೆಲಸ ಕಾರ್ಯಗಳೇನಿದೆ 2 ತಿಂಗಳಲ್ಲಿ ಆ ಅಮ್ಮನ ಗುಡಿಯನ್ನು ಮತ್ತೆ ಆ ಎದುರಿರುವಂತಹ ಏನು ಜಾತ್ರೆ ಆಗಬೇಕಾದಂತಹ ಚಪ್ಪರ ಇದೆಯಲ್ಲ, ಆನೆ ಚಪ್ಪರ ಅಂತ ನಾವು ಹೇಳ್ತೇವೆ, ಎದುರು ಭಾಗದ ಚಪ್ಪರವನ್ನು ಮತ್ತೊಮ್ಮೆ ಸುಂದರವಾಗಿ ಕಂಗೊಳಿಸುವಂತೆ ಮಾಡಿದ್ದೀರಾ. ಇನ್ನು ಮುಂದಿನ ನಿಮ್ಮ ಎಲ್ಲ ಕನಸುಗಳು ಮತ್ತು ಏನು ನಾವು ಯೋಚಿಸಿದ್ದೇವೋ ಅದೆಲ್ಲವನ್ನು ಆ ತಾಯಿ, ಈ ತಾಯಂದಿರ ಮತ್ತು ಇಲ್ಲಿರುವಂಥ ಯುವಕರ ಮತ್ತು ಹಿರಿಯರ ಮಾರ್ಗದರ್ಶನದೊಂದಿಗೆ ಯಶಸ್ವಿಯಾಗಿ ನಡೆಸಿಕೊಡ್ತಾಳೆ. ಖಂಡಿತವಾಗಿ ಇದಕ್ಕೆ ಯಾವತ್ತೂ ಕೊರತೆ ಬರಲಿಕ್ಕಿಲ್ಲ. ತಾಯಿ ಯಾವತ್ತೂ ನಮ್ಮನ್ನು ಸಲಹೆ ಕಾಪಾಡಲಿಕ್ಕಿರುವವಳು. ಈ ಬಳ್ಳಂಗುಡಲ ಕ್ಷೇತ್ರ ಬರೇ ಈ ಪರಿಸರಕ್ಕಲ್ಲ, ಮೀಂಜ ಗ್ರಾಮ ನಮ್ಮ ಇಡೀ ಇದಕ್ಕೆ ಇರುವಂಥ ಒಂದು ತಾಯಿ ಸ್ಥಾನದ ಬಹಳ ಪುರಾತನವಾದಂಥ ಕ್ಷೇತ್ರ. ಹಾಗಾಗಿ ಈ ತಾಯಿ ನಮ್ಮೆಲ್ಲರನ್ನ ಸಲಹೆ ಕಾಪಾಡಲಿ ಅಂತ ಹೇಳ್ತಾ ಮಾತು ಮುಂದುವರಿಸಿದರೆ ಅದು ಮತ್ತೆ ಮತ್ತೆ ಮುಂದೆ ಹೋಗ್ತದೆ. ಆ ರೀತಿಯ ಭಾಷಣಕಾರ ನಾನಲ್ಲ, ಆದರೂ ಕೂಡ ಒಂದೆರಡು ವಿಚಾರಗಳನ್ನು ಮುಂದೆ ಇಟ್ಟಿದ್ದೇನೆ. ಮತ್ತು ಮುಂದಕ್ಕೆ ಕೂಡ ಕಾರ್ಯಕ್ರಮ ಆದ ಮೇಲೂ ಆಗಾಗ ಬರೇ ಜಾತ್ರೆ ಉತ್ಸವಗಳಲ್ಲಿ ನಾವು ತೊಡಗಿಸಿಕೊಳ್ಳುವುದಲ್ಲ, ನಿತ್ಯ ನಿರಂತರವಾಗಿ ಕ್ಷೇತ್ರದ ಸಂಪರ್ಕದಲ್ಲಿ ಇದ್ದಾಗ ಮಾತ್ರ ಆ ಕ್ಷೇತ್ರವೂ ಬೆಳಗ್ತದೆ, ನಾವು ಬೆಳಗ್ತೇವೆ. ಹಾಗಾಗಿ ನಿತ್ಯ ನಿರಂತರ ಕ್ಷೇತ್ರಗಳ ಸಂಪರ್ಕದಲ್ಲಿ ಇದ್ದುಕೊಂಡು ಕ್ಷೇತ್ರದೊಂದಿಗೆ ನಮ್ಮನ್ನು ನಾವು ಬೆಳಗಿಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಅಭಿನಂದಿಸ್ತಾ, ಇಷ್ಟು ಥರ ಶೀಘ್ರವಾದ ಕಾರ್ಯವನ್ನು ನೆರವೇರಿಸಿದ್ದಕ್ಕಾಗಿ ಅಭಿನಂದಿಸ್ತಾ ತಾಯಿ ನಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೇನೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.